ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಓ you mean ಮದುವೆ ಆಗಿ ನಿನ್ನಿಷ್ಟದಂತೆ ನನ್ನ ಮುಟ್ಕೋ ಅಂತ ಪರ್ಮಿಷನ್ ಕೊಡ್ತಿದ್ಯಾ ಪ್ರಬಲೆ? ಆಲ್ ರೈಟ್, ಹಾಗೆ ಮಾಡ್ತೀನಿ. ಅಲ್ಲಿವರೆಗೂ ನಾನಾಗೆ ನಾನು ನಿನ್ನ ಮುಟ್ಟಲ್ಲ. ಒಂದ್ಸಲ ನೀನು ನನ್ನ ಹೆಂಡತಿ ಆದರೆ ಮುಟ್ಟದ ಹಗಲು ರಾತ್ರಿನೇ ಇರಲ್ಲ. ಪ್ರೀತಿಯಿಂದ ಮುಟ್ಟಿಸ್ಕೋತೀಯೋ ಅಥವಾ ಬಲವಂತ ಪಡಿಸುವಂತೆ ಮಾಡ್ತೀಯೋ ನಿನಗೆ ಬಿಟ್ಟಿದ್ದು. ಆದರೆ ಮುಟ್ಟೋದು ಮುತ್ತಿಡೋದು ಮಿಸ್ ಆಗಲ್ಲ ಎನ್ನುತ್ತಾ ಅವಳ ತುಟಿ ನೋಡಿ ನಗುತ್ತಾ ಸವಾಲಾಕಲು, ನೋಡೋಣ ಅಲ್ಲಿವರೆಗೂ ಒಬ್ಬಂಟಿಯಾಗ್ಬಿಡು ನನ್ನ ಎಂದು ಅಲ್ಲಿಂದ ಹೊರಟವಳ ಕಾಲು ಆ ನೀರಿನ ಪೈಪ್ಗೆ ಸಿಲುಕಿ ಕೊಂಚ ಎಡವಿ ಎದುರಿಗಿದ್ದವನ ಎದೆ ಮೇಲೆ ತುಟಿಯೂರಿದ್ದಳು. ಕಿಸ್ ಮಾಡೋಕೆ ರಿಸ್ಕ್ ಯಾಕೆ ಪ್ರಬಲ ಎಂದು ಗೇಲಿ ಮಾಡಿದ್ದ ಬೀಬಿ. ಇವಳಂತೂ ಕೆಂಡ ಸಂಪಿಗೆಯಂತೆ ನೋಡಿದ್ಲು. ಆ ಮಾತಿಗೆ ಸಿಟ್ಟಾದವಳು ಅವನನ್ನ ದೂರ ತಳ್ಳಿ, ಇಷ್ಟೊತ್ತು ಹೇಳ್ದೆ ಮುಟ್ಟಲ್ಲ ಹಾಗೆ ಹೀಗೆ ಅಂತ, ಮತ್ತೆ ಮುಟ್ತಿದ್ಯಾ, ನಾಚಿಕೆ ಆಗಲ್ವಾ ಎಂದು ಸಿಡುಕಲು ಅವಳ ಮೇಲಿನ ಹಿಡಿತ ಬಿಟ್ಟವ, ನಾನಾಗೆ ನಾನು ಮುಟ್ಟಲ್ಲ ಪ್ರಬಲ, ನೀನೇ ಮುಟ್ಟಿದ್ರೆ ನಂಗೊತ್ತಿಲ್ಲ, ತಪ್ಪು ನಿಂದೆ ಪ್ರಬಲೆ ಎಂದು ಕಣ್ಣು ಹೊಡೆದ. ಅವಳ ಕೈ ಹಿಡಿದವ, ಬೇಗ ಊಟ ತಗೊಂಡು ರೂಮಿಗೆ ಬಾ, ನಿನ್ನ ಕೈಯಿಂದ ಬಡಿಸ್ಕೊಂಡು ತಿಂದು ಅಭ್ಯಾಸ ಆಗೋಗಿದೆ ಪ್ರಬಲೆ. ಸಾರಿ ವೈಫಿ, ಹೇಗಿದ್ರೂ ಮದುವೆ ಆಗೋದು ಪಕ್ಕಾ ಅಲ್ವಾ, ಇನ್ಮೇಲಿಂದ ವೈಫಿ ಅಂತಾನೆ ಕರಿತೀನಿ ಎಂದು ಕಾಡಿಸಿ ಅವಳು ಉಗ್ರ ನೋಟ ಬೆಸೆದಾಗ, ಬಾ ಕಾಯ್ತಿರ್ತೀನಿ ಎಂದು ಹೋದನು. ಆದರೆ ಹೋಗುತ್ತಿದ್ದವನ ಮನದಲ್ಲಿ ಮೂಡಿದ ಪ್ರಶ್ನೆ ಒಂದೇ, ಅರೆ what is this lucky, ನೀನ್ಯಾಕೆ ಅವಳನ್ನ ಅವಳ ಮಾತು ಮೀರಿ ಟಚ್ ಮಾಡೋಕೆ ಟ್ರೈ ಮಾಡ್ತೀಯಾ? ಮತ್ತೆ ಹಳೆ ವರಸೆ ಹಿಡ್ದವ ಅವಳ ಎಲ್ಲ ಸವಾಲುಗಳನ್ನು ಒಂದೊಂದಾಗಿ ನೆಲಸಮ ಮಾಡ್ತಾ ಬರಬೇಕು. ಮೊದಲು ಸಾರಿ, ಮತ್ತೆ ಕಿಸ್, ಆಮೇಲೆ ಮದುವೆ, ಮತ್ತೆ ಪಾದಪೂಜೆ, ಅದಾದ್ಮೇಲೆ ಗಂಡನ ಹಕ್ಕು ಎಂದು ಆಲೋಚಿಸಿ ಹೊರಟವನಿಗೆ ಕಷ್ಟವೇನಲ್ಲ ಇವೆಲ್ಲವನ್ನ ಮಾಡಿಸ್ಕೊಳ್ಳೋದು. ಆದರೆ ಒಳ್ಳೆ ಸಮಯಕ್ಕಾಗಿ ಕಾಯ್ತಿದ್ದಾನೆ. ಎಲ್ಲವನ್ನ ನೋಡಿ ಬಂದ ಶ್ರೀಕಂಠರವರಿಗೆ ಮನದ ನೆಮ್ಮದಿಗೆ ಧಕ್ಕೆಯಾಗಿತ್ತು. ಕಣ್ಣು ಬಿಟ್ಟರು, ಮುಚ್ಚಿದರು, ಬರೀ ಚಾರುಣ್ಯಾಳ ಚಿಂತೆ ಶುರುವಾಗಿತ್ತು. ಒಂದ್ ವೇಳೆ ಮಗಳಿಂದ ತಮ್ಮ ಮನೆತನಕ್ಕೆ ಧಕ್ಕೆಯಾದ್ರೆ ಎನ್ನುವ ಸಹಜ ಭಯ. ಆದರೆ ಮಗಳ ಮೇಲಿನ ನಂಬಿಕೆ ಎಲ್ಲಿ ಹೋಯ್ತು? ಅದೇ ವಿಪರ್ಯಾಸ. ಅದಕ್ಕೆ ಮತ್ತೊಮ್ಮೆ ಶಂಕರ್ ಅವರಿಗೆ ಕರೆ ಮಾಡಿದವರು, ನಿಮಗೆ ಒಂದು ತಿಂಗಳಲ್ಲಿ ಹುಡುಗ ಹುಡುಕಲು ಹೇಳಿದ್ದೆ, ಸಾಧ್ಯವಾದರೆ ಒಂದು ವಾರದಲ್ಲಿ ಹುಡುಕಲು ಪ್ರಯತ್ನಿಸಿ ಎಂದರು. ಅವ್ರ ಮಾತು ಕೇಳಿ ದಂಗಾದ ಶಂಕರ್, ಅದೇನು ಅಷ್ಟೊಂದು ಹಾತ್ರ ಈಗಷ್ಟೇ ಮದ್ವೆ ಮಾಡೋ ಮನ್ಸು ಮಾಡಿದ್ದೀರಿ, ಕಾದು ಒಳ್ಳೆ ಹುಡುಗನನ್ನ ಹುಡ್ಕೋಣ ಬಿಡಿ ಶ್ರೀಕಂಠರವರೇ ಎಂದರು. ಅದು ಈಗಷ್ಟೇ ಅವಳ ಜಾತಕ ಜ್ಯೋತಿಷಿಗಳ ಬಳಿ ತೋರಿಸ್ದೆ, ಅವರು ಈ ತಿಂಗಳು ಬಿಟ್ಟರೆ ಅವಳಿಗೆ ಕಂಕಣ ಭಾಗ್ಯ ಅಸಾಧ್ಯ ಅಂದರು, ಅದಕ್ಕೆ ಬೇಗ ಮಾಡಿ ಮುಗಿಸೋಣ ಅಂತ ಎಂದು ಸುಳ್ಳು ಹೇಳ್ತಾರೆ ಚಿಕ್ಕಪ್ಪ. ಅಯ್ಯೋ ಹಾಗೋ, ಆಯ್ತು, ಇನ್ ಒಂದು ವಾರದಲ್ಲಿ ನಿಮ್ಮನ್ನು ಕಾಣ್ತೀನಿ, ಒಳ್ಳೆ ವರನ್ ಫೋಟೋ ಮಾಹಿತಿಯೊಂದಿಗೆ ಸಿಗ್ತೀನಿ ಎಂದು ಕರೆ ತುಂಡು ಮಾಡಿದ್ರು ಬ್ರೋಕರ್. ಕ್ಷಮಿಸು ಮಗಳೇ, ಆ ಲಕ್ಕಿ ನಿನ್ನನ್ನು ಎಲ್ಲಿ ನಾಯಿ ಮುಟ್ಟದ ಮಡಿಕೆ ಮಾಡ್ಬಿಡ್ತಾನೋ ಅಂತ ಭಯ ಶುರುವಾಗಿದೆ. ಅಷ್ಟರಲ್ಲಿ ನಿನ್ನ ಕೊರಳಿಗೆ ತಾಳಿ ಬಿದ್ದಿರ್ಬೇಕು. ಸಿರಿವಂತರ ದೃಷ್ಟಿ ನಮ್ಮ ಮೇಲೆ ಬೇಡ ಮಗಳೇ ಎಂದುಕೊಂಡರು ಶ್ರೀಕಂಠರವರು. ಇತ್ತ ದಿಯಾ ಸಿಕ್ಕ ಸಮಯವನ್ನ ಬಿಡದೆ ಆಕಾಶ್ ಜೊತೆ ತುಂಬ ಮುಂದುವರಿಯುತ್ತಾ ಹಗಲು ರಾತ್ರಿ ನಿದ್ರೆ ಕೆಡಿಸ್ಕೊಂಡು ಊಟ ತಿಂಡಿ ಕಡೆ ಗಮನ ಹರಿಸದೆ ಪ್ರೀತಿಯಲ್ಲಿ ಮುಳುಗ್ಬಿಟ್ಟಿದ್ಲು. ಲಕ್ಕಿ ಮೇಲೆ ಸಂತೋಷ್ ಹೇಳಿದ ಎಲ್ಲ ಮಾತುಗಳನ್ನ ನೆನೆದು ನೆನೆದು ಚಾರು ಕೂಡ ಬೇಸರದಲ್ಲೇ ಇದ್ಲು. ಆದರೆ ಈ ಸಮಯವನ್ನು ಉಪಯೋಗಿಸಿಕೊಳ್ಳುವ ಸಂತೋಷ್ ಅವಳ ಯೋಗಕ್ಷೇಮ ವಿಚಾರಿಸುತ್ತಾ ಕೊಂಚ ಹತ್ತಿರವಾದಂತೆ ಮಾತುಕತೆ ನಡೆಸ್ತಿದ್ದ ಆಗಾಗ. ಒಂದ್ ವಾರ ಕಳೆಯುತ್ತಾ ಬರಲು ಲಕ್ಕಿ ಕೂಡ ತನ್ನ ದಿಲ್ರುಬಾಳ ಆಲೋಚನೆಯ ಜೊತೆ ಚಾರುಣ್ಯಾಳ ಸವಾಲನ್ನ ಸೂಕ್ಷ್ಮವಾಗಿ ತೆಗೆದುಕೊಂಡಿದ್ದ. ತಾನೇನು ಕಡಿಮೆ ಇಲ್ಲ ಎನ್ನುವಂತೆ ಕ್ಯಾಂಟೀನ್ನಲ್ಲಿದ್ದವಳ ಕೆಣಕಲು ದಿನಾ ಬರ್ತಿದ್ದ. ಕೆಣಕುವುದರ ಜೊತೆ ಅವಳಿಂದ ಉಗಿಸ್ಕೊಂಡು ಹೋಗುವ ಚಾಳಿ ಬೆಳೆಸ್ಕೊಂಡ್ಬಿಟ್ಟಿದ್ದ. ಅವಳ ಜೊತೆ ಒಂದು ದಿನವೂ ಜಗಳವಾಡದೆ ನಿದ್ರಿಸುತ್ತಿರಲಿಲ್ಲ ಬೀಬಿ. ಅವಳು ಸಹ ಎಷ್ಟೇ ಕೋಪವಿದ್ರೂ ಅವನ ಜೊತೆ ಜಗಳವಾಡಿ ಅವನ ಮಾತಿಗೆ ಪ್ರತಿ ಮಾತು ಬೆಳೆಸಿ ಸಮಾಧಾನ ತಂದುಕೊಳ್ತಿದ್ಲು. ಹೀಗೆ ಒಂದು ದಿನ ಬ್ರೋಕರ್ ಶಂಕರ್ ಅವರು ಕರೆ ಮಾಡಿ ಹುಡುಗರ ಫೋಟೋ ಸಮೇತ ಮನೆಗೆ ಬರುವೆ ಎಂದಾಗ, ಬೇಡ ಶಂಕರಣ್ಣ, ಇದು ನಮ್ಮನೆಯಲ್ಲ, ನಾನು ನಿಮ್ಮ ವಾಸ್ತವಕ್ಕೆ ಬರ್ತೀನಿ ಎಂದು ಚಿಕ್ಕಪ್ಪ ಕಾಲ್ನಡಿಗೆಯಲ್ಲೇ ಹೋದ್ರು. ಬಿಸಿಲಿನ ತಾಪಕ್ಕೆ ಬೆವೆತು ಹೋದರು ಹಿರಿಯವ. ಆ ಬೆವರು ಒರೆಸ್ಕೊಳ್ಳುತ್ತಾ ಉಪ್ಸಕ್ಕೆ ಜೋರಾಗಿ ಉಸಿರಾಡುತ್ತಾ ಮಾರುಕಟ್ಟೆಯ ಮಧ್ಯದಲ್ಲಿ ತಲೆ ತಿರುಗಿ ಬಿದ್ದಿದ್ರು. ವಯಸ್ಸಾಗಿ ಮೀಟರುಗಟ್ಟಲೆ ಕಿಲೋಮೀಟರುಗಟ್ಟಲೆ ನಡೆದರೆ ಆರೋಗ್ಯ ಹೇಗೆ? ಅದರಲ್ಲೂ ಸುಡುವ ಬಿಸಿಲಿಗೆ ಅವರನ್ನ ಅವರು ಹೇಗೆ ಕಾಪಾಡ್ಕೊಳ್ತಾರೆ? ಟೊಮ್ಯಾಟೊ ಎಷ್ಟು? ನಾಟಿ ಇಲ್ವಾ ಎಂದು ಅಲ್ಲೇ ಮಾರುಕಟ್ಟೆಯ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ದ ಸಂತೋಷ್ ಕಣ್ಣಿಗೆ ಶ್ರೀಕಂಠರವರು ಬಿದ್ದಿದ್ದೇ ತರಕಾರಿ ಅಲ್ಲೇ ಬಿಟ್ಟು ಇವರತ್ತ ಓಡಿ ಬಂದಿದ್ದ. ಅಂಕಲ್, ಅಂಕಲ್ ಏನಾಯ್ತು ಅಂಕಲ್ ಎಂದು ಅರಚುತ್ತಾ ಹಾಗೆ ಹತ್ತಿರದ ಅಂಗಡಿಯಲ್ಲಿ ನೀರು ಪಡೆದು ಅವರ ಮುಖಕ್ಕೆ ಸಿಂಪಡಿಸಿ ನೋಡಿದಾಗ ಅವರು ಕಣ್ತೆರೆಯಲಿಲ್ಲ. ಹೆದರಿದ ಸಂತು ಹತ್ತಿರ ಆಸ್ಪತ್ರೆಗೆ ಸೇರಿಸ್ತಾನೆ. ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದ ಚಾರು ಫೋನ್ಗೆ ಸಂತು ಕರೆ ಬರಲು, ಹೇಳಿ ಸಂತೋಷ್ ಅವರೇ ಎಂದು ಕೆಲಸ ಮಾಡುತ್ತಾ ಸ್ವೀಕರಿಸಿದ ಹುಡುಗಿ ಕಿವಿಗೆ ಆಘಾತಕರ ವಿಚಾರ ಬಿದ್ದಿತ್ತು. ಈಗಲೇ ಬಂದೆ ಎಂದು ಲಕ್ಕಿಗೆ ವಿಚಾರ ತಿಳಿಸದೆ ಓಡಿದ್ಲು. ಪಾಪ ತಂದೆಯ ಆರೋಗ್ಯದ ಪರಿಸ್ಥಿತಿ ಕೆಟ್ಟಿರುವ ವಿಚಾರ ಕೇಳಿ 21ನೇ ಫ್ಲೋರ್ನಲ್ಲಿದ್ದ ಬೀಬಿಗೆ ತಿಳಿಸದೆ ಹೋದಳು. ಆಸ್ಪತ್ರೆಗೆ ಓಡೋಡಿ ಬಂದ ಹುಡುಗಿಯ ಕಣ್ಣಲ್ಲಿ ನೋವಿನ ಅಳಲು.
ಓಡೋಡಿ ಬಂದು, ಸಂತೋಷ್ ಅವರೇ, ಏನಾಯ್ತು, ಹೇಗಿದ್ದಾರೆ ಹೇಳಿ, ಏನಾಯ್ತು, ಚಿಕ್ಕಪ್ಪ ಈಗ ಹೇಗಿದ್ದಾರೆ ಎಂದು ಅಳುತ್ತಾ ಕೇಳಲು, ಏನಿಲ್ಲ, ಅವರು ಒಂದ್ ವಾರದಿಂದ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ, ಮನ್ಸಲ್ಲೇನೋ ಆಲೋಚಿಸುತ್ತಾ ಕೊರಗ್ತಿದಾರಂತೆ, ಅದಕ್ಕೆ ಇವತ್ತು ಅನ್ಕಾನ್ಶಿಯಸ್ ಆದ್ರು ಅಂತ ಹೇಳಿದ್ರು ಡಾಕ್ಟರ್, ಈಗ ಗ್ಲೂಕೋಸ್ ಹಾಕಿದ್ದಾರೆ ಎಂದವನ ಮಾತು ಕೇಳಿ ವಾರ್ಡ್ಗೆ ಬಂದವಳು ಕಕ್ಕಾಬಿಕ್ಕಿಯಾಗಿ ನಿಂತಳು. ರಿಲ್ಯಾಕ್ಸ್ ಚಾರುಣ್ಯ, ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ ಎಂದು ಧೈರ್ಯ ಹೇಳಿದ ಸಂತು. ಏನಿದೆಲ್ಲ ಸಂತೋಷ್ ಅವರೇ, ಇವ್ರಿಗೆ ಏನ್ ಚಿಂತೆ, ನಾನೇ ದೊಡ್ಡ ತಲೆನೋವಾಗಿಲ್ಲ ತಾನೆ ಎಂದು ಕೊರಗುತ್ತಾ ನಿಂತಿರಲು, ಆ ಥರ ಯೋಚಿಸ್ಬೇಡಿ, ಸುಮ್ಮನಿರಿ ಎಂದು ಅವಳ ಹೆಗಲು ತಟ್ಟಿ ನುಡಿದನು ಸಂತು. ಕೆಲ ಗಂಟೆಗಳ ನಂತರ ಕಣ್ಣು ಬಿಟ್ಟವರು ಎದುರಲ್ಲಿ ಕೂತಿದ್ದ ಸಂತು ಹಾಗೂ ಚಾರು ಕಡೆ ನೋಡಿದ್ರು ಚಿಕ್ಕಪ್ಪ. ಚಿಕ್ಕಪ್ಪ ಎಂದು ಓಡಿ ಬಂದ ಚಾರು, ಏನಿದು ಚಿಕ್ಕಪ್ಪ, ನೀವ್ ಯಾಕೆ ಈ ಥರ ಊಟ ತಿಂಡಿ ಮಾಡದೆ ಆರೋಗ್ಯ ಕೆಡಿಸ್ಕೊಳ್ತಾ ಇರೋದು? ನಾನ್ ಬೇರೆ ಬೆಳಿಗ್ಗೆ ಮಧ್ಯಾಹ್ನ ನಿಮ್ ಆರೈಕೆ ಮಾಡೋಕ್ಕಾಗದೆ ಇದ್ರ ಬಗ್ಗೆ ತಿಳ್ಕೊಳ್ಳೇ ಇಲ್ಲ ಎಂದು ಕಣ್ಣೀರು ಸುರಿಸಿದಾಗ, ಏನಿಲ್ಲ ಕಣೆ ಚಾರು, ಮನ್ಸಿಗೆ ನೆಮ್ಮದಿ ಇಲ್ಲ ಕಣೆ, ನಂಗೆ ಯಾಕೋ ನಿನ್ ಭವಿಷ್ಯದ ಚಿಂತೆ ಆಗೋಗಿದೆ ಎಂದವರ ಮಾತಿಗೆ ಮಗುವಂತೆ ನೋಡುತ್ತಾ, ನನ್ನ ಭವಿಷ್ಯಕ್ಕೆ ಏನಾಗಿದೆ ಚಿಕ್ಕಪ್ಪ, ಚೆನ್ನಾಗೇ ಇದ್ದೀನಿ, ನೀವು ಹೆಚ್ಚು ಆಲೋಚಿಸಿದ್ರೆ ಹೀಗೆ ಆಗೋದು, ಹೇಗೋ ಸಂತೋಷ್ ಅವರು ನಿಮ್ಮನ್ನ ಆಸ್ಪತ್ರೆಗೆ ಸೇರ್ಸಿದ್ರು, ಪ್ಲೀಸ್ ಚಿಕ್ಕಪ್ಪ, ನೀವು ಮನಸ್ಸಲ್ಲಿ ಏನೇನು ಯೋಚನೆ ಮಾಡಿ ಈ ಥರ ಆರೋಗ್ಯ ಕೆಡಿಸ್ಕೊಳ್ಬೇಡಿ, ಏನೇ ಇದ್ರೂ ನನ್ನ ಹತ್ರ ನೇರವಾಗಿ ಹೇಳಿ, ನಾನಿದ್ದೀನಿ ಎಂದು ಧೈರ್ಯ ತುಂಬುವ ಕಾಳಜಿ ಮಾಡುವ ಹುಡುಗಿಯನ್ನ ತಮ್ಮ ಅನುಮಾನಕ್ಕೆ ತುತ್ತಾಗಿಸಿದ್ದರು ಚಿಕ್ಕಪ್ಪ ಎನ್ನುವ ಸತ್ಯ ತಿಳಿಯದವಳು ಗಟ್ಟಿಯಾಗಿ ನುಡಿದಳು. ಹೌದು ಅಂಕಲ್, ಏನಾದ್ರೂ ನೋವಿದ್ರೆ ಬಾಯ್ಬಿಟ್ಟು ಹೇಳಿ, ಯಾವುದೇ ಕಾರಣಕ್ಕೂ ಮನಸ್ಸಲ್ಲೇ ನೊಂದು ಆರೋಗ್ಯ ಕೆಡಿಸ್ಕೊಳ್ಬೇಡಿ, ಎಲ್ಲದಕ್ಕೂ ಪರಿಹಾರ ಇದೆ ಎಂದು ಸಂತು ಕೂಡ ನುಡಿದಾಗ ಬ್ರೋಕರ್ ಶಂಕರ್ ಅವರ ಕರೆ ಬರುತ್ತೆ. ಚಿಕ್ಕಪ್ಪ ಅವರ ಕೀಪ್ಯಾಡ್ ಫೋನ್ ಪರದೆ ಮೇಲೆ ಅವರ ಫೋನ್ ನೋಡಿ, ಏನಿದು ಬ್ರೋಕರ್ ಶಂಕರಣ್ಣ ಎಂದು ಮನಸ್ಸಲ್ಲೇ ಆಲೋಚಿಸಿ ಕರೆ ಸ್ವೀಕರಿಸುತ್ತಾಳೆ ಚಾರು. ಅವಳು ಹಲೋ ಎನ್ನುವ ಮೊದಲೇ ಅವರು, ಎಲ್ಲಿದ್ದೀರಿ, ಕಾಯ್ತಿದ್ದೀನಿ, ಚಾರುಗ್ ತಕ್ಕ ಹುಡುಗರ ಫೋಟೋ ಮತ್ತು ಮಾಹಿತಿ ತಯಾರಿದೆ, ಬಂದು ನೋಡಿ ಎಂದರು. ಅವರ ಮಾತು ಕೇಳಿ ಅವಳ ತಲೆ ತಿರುಗಿತ್ತು. ತನ್ನ ಮದ್ವೆ ಬಗ್ಗೆ ಯಾರು ಅವರಿಗೆ ಮಾಹಿತಿ ಕೊಟ್ಟಿದ್ದು, ಅದು ಯಾರು ಹುಡುಗ ಹುಡುಕಲು ಹೇಳಿದ್ದು ಎನ್ನುವ ಪ್ರಶ್ನೆಗಳು. ಚಿಕ್ಕಪ್ಪ ಆಸ್ಪತ್ರೆಯಲ್ಲಿ ಗ್ಲೂಕೋಸ್ ಹಾಕಿಸ್ಕೊಂಡಿದ್ದಾರೆ, ನಿಮ್ಮನ್ನ ಬೇಗ ನೋಡ್ತಾರೆ ಎಂದು ಕರೆ ಕಟ್ ಮಾಡಿದ ಚಾರು, ಏನಿದು ಚಿಕ್ಕಪ್ಪ ಎನ್ನುತ್ತಾ ನೋಡಲು ನೋಟ ಅವಳಿಂದ ದೂರ ಎಸೆದರು ಶ್ರೀಕಂಠ. ನನ್ ಮದ್ವೆ ಬಗ್ಗೆ ಏನ್ ಆಲೋಚನೆ ನಿಮ್ಗೆ? ನನ್ ಮದ್ವೆ ಮಾಡ್ಸೋಕ್ ಬ್ರೋಕರ್ ಶಂಕರ್ ಅಂಕಲ್ ಬಳಿ ಮಾತಾಡಿದ್ದೀರಾ ಎಂದು ಕೇಳಿ ಅತಿ ವಿಸ್ಮಯ ನೋಟ ಎಸೆದಳು. ಚಾರು, ನಿಂಗೆ ನಾನು ಕೇಳೋ ಮಾತು ನಡೆಸ್ಕೊಡ್ತೀಯಾ ಎಂದು ಸಿಕ್ಕ ಅವಕಾಶ ಮೀರದೆ ಕೇಳಿದ್ರು ಚಿಕ್ಕಪ್ಪ. ಏನದು ಚಿಕ್ಕಪ್ಪ, ಈ ಬ್ರೋಕರ್ ಕತೆ ಏನು, ಮೊದಲು ಹೇಳಿ ಎಂದು ಮೆಲ್ಲಗೆ ಕೇಳಿದ್ಲು. ಅವಳಿಗೆ ಏನೋ ಭಯ ಆತಂಕ ಶುರುವಾಗಿತ್ತು ಅದಾಗ್ಲೇ. ಮೊದಲು ನನ್ನ ಮಾತು ನಡೆಸ್ಕೊಡ್ತೀಯಾ ಮತ್ತೊಮ್ಮೆ ಕೇಳಿದ್ರು. ಹೆದರುತ್ತಾ ನೋಡ್ತಿದ್ದ ಹುಡುಗಿ ಮುಖ ನೋಡಿ, ಮುಂಚೆ ನಾನು ಒಂದ್ ಬಾರಿ ಕೇಳಿದ್ರೆ ಸಾಕು, ಕೇಳೋ ಮುನ್ನವೇ ನೀನು ಏನು ಹೇಳಿದ್ರು ಕೇಳ್ತೀನಿ ಅಂತಿದ್ದೆ, ಹೀಗೆ ಆಲೋಚಿಸುತ್ತಾ ಇದ್ಯಾ ಅಲ್ವಾ ಎಂದು ಚುಚ್ಚು ಮಾತಾಡಿದ್ರು. ಮೊದಲೇ ಮದ್ವೆಯ ಮಾತುಕತೆ ನಡೆಸಿರೋ ಸೂಚನೆ ಅರ್ತಿದ್ಲು. ಈಗ ಮಾತು ಕೇಳಿದ್ರೆ ಹೇಗೆ ಎನ್ನುವ ಭಯವಿತ್ತು ಹುಡುಗಿಗೆ. ಇಲ್ಲ ಚಿಕ್ಕಪ್ಪ, ಏನ್ ಹೇಳಿ ಎಂದು ನೀವು ಕೇಳಿದ್ದು ನಡೆಸ್ಕೊಡ್ತೀನಿ ಎಂದಾಗ ಸಂತು ಎದೆಯಲ್ಲೂ ಸಹ ಡವಡವ ಶುರುವಾಗಿತ್ತು. ಅವಳ ಒಪ್ಪಿಗೆಯ ಮಾತಿಗೆ ಚಿಕ್ಕಪ್ಪರ ಮೊಗದಲ್ಲಿ ನಗುವೊಂದು ಸಣ್ಣದಾಗಿ ಮೂಡಿತ್ತು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.